ಏನಾಯ್ತು?
ಅದು ಗಾಡಿ ಚಾರ್ಜ್ ಮಾಡಿಕೊಂಡು ನಾವು ಟೀ ಕುಡಿಯೋಣ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಮುಂದೆ ಶೆಟ್ಟಿಗೆರೆ ಹತ್ರ ಗಾಡಿ ನಿಲ್ಲಿಸ್ಕೊಂಡು ಸೈಡಲ್ಲಿ ನಿಲ್ಲಿಸ್ಕೊಂಡಿದ್ವಿ.
ಹಾಂ. ಹ್ಞೂ.
ಟೀ ಕುಡ್ಕೊಂಡು
ಎಲ್ಲಿ ಶೆಟ್ಟಿಗೇರಿ ಹತ್ರ ಟೀ ಕುಡಿಯಕ್ಕೆ ನಿಲ್ಸಿದ್ರಿ?
ಶೆಟ್ಟಿಗೆರೆ, ಹೌದು.
ಹಾಂ.
ಆಮೇಲೆ ಟೀ ಕುಡಿತಾ ಇದ್ವಿ, ಒಬ್ಬ I twenty ಕಾರಲ್ಲಿ ಬಂದ.
ಹಾಂ.
ಬಂದ್ಬಿಟ್ಟು ಹಾರನ್ ಹೊಡಿತಾ ಇದ್ದ.
ಹಾಂ.
ನಾವೇನು ಅಂದ್ಕೊಂಡ್ವಿ, ಅಂಗಡಿ ಏನೋ ಗೊತ್ತಿಲ್ಲ, ಸುಮ್ಮನೆ ಅದು ಒಂಥರ ಆ್ಯಂಗಲಲ್ಲಿ ನಿಲ್ಲಿಸ್ದ ಗಾಡಿ.
ಯಾಕಾರ ನೋಡ್ದ? ಓಕೆ.
ಮೋಸ್ಟ್ಲಿ ಓನರ್ ಇರ್ಬೋದು ಅಂದ್ಕೊಂಡು ನಾವು ಸುಮ್ಮನಾದ್ವಿ.
ನೀವೇನಾರು ರೋಡ್ಗೆ ಹಾಕಿದ್ರ ಗಾಡಿನ?
ಇಲ್ಲ ಇಲ್ಲ ಇಲ್ಲ, ಫುಲ್ ಸೈಡಲ್ಲೇ ನಿಲ್ಲಿಸಿದ್ದೆ, ರೋಡ್ಗಿಂತ ತುಂಬ ಒಳಗಡೆಗೆ ಹಾಕಿದ್ವಿ ಗಾಡಿನ.
ರೋಡ್ಗೆ ಹಾಕಿಲ್ಲ. ಹ್ಞೂ.
ಅವ್ನು ಬಂದು ಅಲ್ಲಿ ಡೋ ಅಂಗಡಿ ಬಾಗ್ಲ ಹತ್ರ ನಿಂತ್ಕೊಂಡು ಹಾರನ್ ಹೊಡಿತಾ ಇದ್ದ. ನಾವು ಅಂಗಡಿ ಓನರ್ ಇರ್ಬೋದು ಅಂದ್ಕೊಂಡು ನಾವು ಸುಮ್ಮನೆ ಇದ್ವಿ.
ಹ್ಞೂ.
ಆಮೇಲೆ ಗಾಡಿಯಿಂದ ಇಳ್ದ್ಬಿಟ್ಟು, ಅಯ್ ಯಾರ್ದೋ ಇದು ಗಾಡಿ ತೆಗಿಯೋ ಹಂಗೆ ಹಿಂಗೆ ಅಂತ ಅಂದ.
ಹ್ಞೂ.
ಜೋರು ಮಾಡ್ದ ಸ್ವಲ್ಪ. ಆಮೇಲೆ ನಮ್ಮ ಫ್ರೆಂಡು ಅವರು ಸರಿ ನಾನು ಗಾಡಿ ತೆಗಿತೀನಿ ಇರಿ ಅಂತ ಅಂದ.
ಹ್ಞೂ.
ಅಂದಮೇಲೆ ಯಾರ್ದು ರೋಡು ಹೆಂಗೆ ನಿಲ್ಸೋದು ಗಾಡಿ, ಅಮ್ಮ ಅಕ್ಕ ಅಂತ ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ದ.
ಹ್ಞೂ.
ನಾನು ಅವಾಗ, ಅಣ್ಣ ತೆಗಿತಾ ಇದ್ದಾರೆ ತಾನೇ ಇರಿ ಅಣ್ಣ, ಯಾಕೆ ಹಂಗೆಲ್ಲ ಮಾತಾಡ್ತೀರಾ, ತೆಗಿತಾ ಇದೀವಿ ತಾನೇ ಇರಿ ಅಂತ ಅಂದೆ.
ಹ್ಞೂ.
ಹಂಗೆ ಅಂದಿದ್ದಕ್ಕೆ ಏನು ಹಂಗೆ ಹಿಂಗೆ ಅಂದ್ಬಿಟ್ಟು ಗಾಡಿ ಒಳಗಡೆ ಹೋಗ್ಬಿಟ್ಟು ಗಾಡಿಯಿಂದ ಇಷ್ಟುದ್ದ ರಾಡ್ ತಗೊಂಬಂದ, ಕಬ್ಬಿಣದ ರಾಡು ತಗೊಂಬಂದು ಫಸ್ಟ್ ನನ್ನ ತಲೆಗೆ ಹೊಡೆದ, ಆಮೇಲೆ ಕೈಗೆ ಹೊಡೆದ.
ಕಬ್ಬಣದ ರಾಡ? ಹ್ಞೂ.
ಆಮೇಲೆ ಅದನ್ನೆಲ್ಲ ತಡೆಯೋಕ್ಕೆ ಬಂದರು ಇವರೆಲ್ಲ. ಆಮೇಲೆ ನಾನು ಸ್ವಲ್ಪ ಹಿಂಗೆ ಹೊಡೆಯೋಕೆ ಹೋದೆ, ಆಗಲಿಲ್ಲ. ಆಮೇಲೆ ನನಗೆ ತುಂಬ ಬ್ಲೀಡಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಗಾಡಿ ಹತ್ಕೊಂಡು ಬಂದ್ಬಿಟ್ಟೆ ಅಲ್ಲಿಂದ ಹಾಸ್ಪಿಟ್ಲಿಗೆ. ಆಮೇಲೆ ಅವ್ರಿಗೆ ಹಿಡ್ಕೊಂಡು ಅವ್ರಿಗೂ ಹೊಡೆದ್ಬಿಟ್ಟು ನಾನು ಈಗ ಹೋದ್ನಲ್ಲ ಅವನ್ನ ವಾಪಸ್ ಕರೆಸು ಅಂದ್ಬಿಟ್ಟು ಊರವರೆಲ್ಲ ಗಲಾಟೆ ಮಾಡಿ ಮತ್ತೆ ಅವ್ರಿಗೆ ಹೊಡೆದ್ಬಿಟ್ಟು ಅಷ್ಟ್ರಲ್ಲಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ವಿ. ಪೊಲೀಸವ್ರು ಬಂದರು. ಬಂದಮೇಲೆ ಅಲ್ಲಿ
ಊರವ್ರು ಅವನ ಪರ ಇದ್ರ, ನಿಮ್ಮ ಪರ ಇದ್ರ?
ಊರವರೆಲ್ಲ ಅವ್ರ ಪರನೇ, ಎಲ್ಲ ಅವ್ರ ಪರನೇ
ಅಲ್ಲಿ ಊರವರು ಅಂತ ಎಲ್ಲ ಎಲ್ಲ ಅವರೇ,
ಎಲ್ಲ
ಇದ್ರು.
ಅವರೇನೆ ಎಲ್ಲ ಎಲ್ಲ ಎಲ್ಲ
ಅವರೇನೆ, ಊರವರೇನೆ, ಲೋಕಲ್.
ಎಲ್ಲ ಲೋಕಲ್.
ಲೋಕಲ್.
ಲೋಕಲ್ ಅವರೇ ಅವರು.
ಏನು ಅವನು, ಅವನ ಹೆಸರು ಏನಾದ್ರು ಗೊತ್ತಾಯ್ತಾ?
ಆ ರೋ ಅದೇನೋ ಗೌಡ ಅಂತ ಬಂತು, ಪೊಲೀಸರು ಹೇಳಿದ್ರು, ಬರ್ಕೊಂಡಿದಾರಂತೆ ಅವನೇ ಅಂತ ಮಾಡಿ.
ಹಾ. ನಿಮ್ಗೂ ಹೊಡೆದ್ನಾ?
ಅವ್ರಿಗೂ
ನನಗೂ ಹೊಡೆದ. ನಾನು
ನಿಮ್ಗೆ
ಹೊಡೆದ.
ಅವನ್ನ
ಎಲ್ಲಿ ಏನಾಯ್ತು ನಿಮ್ಗೆ?
ಅವ್ರನ್ನ ಬಿಡ್ಸೋದಕ್ಕೆ ಅಂತ ಬಂದಿದ್ದು.
ಹಾ.
ರಾಡ್ ಇಟ್ಕೊಂಡು ಹೊಡಿತಾ ಇದ್ದ, ಒಂದ್ಸಲ ಹೊಡೆದ. ನಾನು ಅವಾಗ ಬೇಡ ಅಣ್ಣ, ಹೊಡಿಬೇಡಿ ಹೊಡಿಬೇಡಿ ಕೇಳಿಲ್ಲ.
ಹಾ.
ಮತ್ತೆ ಅವನು ಗಲಾಟೆಗೆ ಬಂದಲ್ಲ, ಮತ್ತೆ ಇನ್ನೊಂದ್ಸಲ ಇಟ್ಕೊಂಡು ಇನ್ನೊಂದ್ಸಲ ಹೊಡೆದ್ಬಿಟ್ಟ ರಾಡಲ್ಲಿ.
ಹಾ. ಹ್ಞೂ.
ನನಗೆ ಬ್ಲೀಡ್ ಆಗ್ತಿತ್ತಲ್ಲ, ಅದಕ್ಕೆ ನೀವು ಹೋಗಿ ಜನ ನಾನು ನೋಡ್ಕೊತೀನಿ, ರಾಡ್ ಇಟ್ಕೊಂಡಿದ್ದೆ.
ಹ್ಞೂ.
ಒಂದು ಹತ್ತು ನಿಮಿಷ ಇಟ್ಕೊಂಡೆ, ಬಿಡ್ತಾ ಇಲ್ಲ ಅವನು. ಅವ್ನು ಕರ್ಸು ಕರ್ಸು, ಅವ್ನು ಹೋಗಿ ಹೋಗು ಅಂತ ಕಳಿಸ್ಬಿಟ್ಟು ಅವ್ನು ಕಳಿಸ್ನಲ್ಲ, ಅವನ ಕಳಿಸ್ದಲ್ಲ ಕರ್ಕೊಂಬಂದ್ಬಿಟ್ಟು ಅವನು ಇಟ್ಕೊಂಡು ನನ್ನ ಹತ್ರ ಹೊಡೆದಾಡ್ತಾ ಇದ್ದ.
ಹ್ಞೂ.
ಇನ್ನೊಬ್ಬ ಬಂದ, ಇನ್ನೊಂದು ಜಾಕೆಟ್ ತೊಗೊಂಡ್ಬಿಟ್ಟು ನಾನು ಅವನ ಹತ್ರ ಮಾತು ಹಿಂದೆಯಿಂದ ಬಂದು ನನಗೆ ಹೊಡೆದ.
ಹ್ಞೂ.
ಬಂದೊಂದು ಹತ್ತು ಇಪ್ಪತ್ತು ಜನ ಬಂದು ಹೊಡಿತಾನೆ ಇದ್ದಾರೆ.
ಇಪ್ಪತ್ತು ಜನ ಬಂದಿದ್ರಾ?
ಹಾಂ, ಯಾವ ಹತ್ತತ್ರ ಒಂದು ಐವತ್ತರವತ್ತು ಜನ ಬಂದಿದ್ದು, ಅದ್ರೊಂದು ಒಂದು ಏಳು ಎಂಟು ಜನ ಹೊಡಿತವ್ರೆ.
ಹ್ಞೂ. ಹ್ಞೂ.
ಹೊಡೆದ್ರು ಹೊಡೆದ್ರು, ಕರ್ಸು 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 ಅಂತ. ಅಷ್ಟ್ರಲ್ಲಿ ಪೊಲೀಸರು ಬಂದರು. ಬಂದ್ಬಿಟ್ಟು ಅದೇ ಅವನು ಯಾರು ಮೆಂಬರು,
ಪಂಚಾಯತ್ ಮೆಂಬರ್.
ಅವನು ಪಂಚಾಯತ್ ಮೆಂಬರ್ ಅವನು?
ಪಂಚಾಯತ್ ಮೆಂಬರ್. ಅವನಲ್ಲ, ಹೊಡೆದವನಲ್ಲ ಅವನು.
ಹಾಂ, ಇನ್ನೊಬ್ಬ ಪಂಚಾಯತ್ ಮೆಂಬರ್.
ಆಮೇಲೆ ಅವ್ರ ಕಡೆಯವನು, ಆ ಪಂಚ್ ಹೊಡೆದವ್ನು ಬೇರೆಯವನು. ಪಂಚಾಯತ್ ಮೆಂಬರ್ ಬಂದ್ಬಿಟ್ಟು ಹೇಳ್ದೆ, ಏನಾಯಿತು ಅಂತ.
ಹಾಂ,
ಅವನೊಬ್ಬನೇ ಕೇಳಿದ್ದು ನನ್ನ, ಏನಾಯಿತು ಏನು ಹೇಳು ಅಂದ.
ಹ್ಞೂ
ಹಿಂಗೆ ಆಯ್ತಣ್ಣ ಹಿಂಗೆ. ಹೌದಾ, ಇದು ಕೇ ದೊಡ್ಡದು ಮಾಡೋದು ಬೇಡ, ಬಿಟ್ಬಿಡು. ಇದೇನೋ ದೊಡ್ಡದು ಮಾಡಿದ್ರೆ ಇಲ್ಲಿ ಗಾಡಿಗಳು ಓಡಾಡೋಕೆ ಬಿಡಲ್ಲ ನಾವು.
ಅವ್ರ ಅಪ್ಪನಂತ ರೋಡು ಓಡಾಡಕ್ ಬಿಡೋದು ಇದಕ್ಕೆ?
ಹಾಂ, ಹಂಗಂದ.
ಆಯ್ತು, ಕೇಳೋಣಂತೆ.
ಹ್ಞೂ ಹಂಗಂತ ಆಮೇಲೆ
ಚಾಲಕರೇನು ಅನ್ನೋದನ್ನ ಕೇಳೋಣ. ಅವ್ರ ಅಪ್ಪಂದ ಏನಾದ್ರು ಇದ್ರೆ ರೋಡು ಅವ್ರ ಅಪ್ಪನ ಸರ್ವೆ ನಂಬರಲ್ಲಿ ಬರ್ಸ್ಕೊಂಡು ಪಂಚಾಯತಿ ಮೆಂಬರು ಕಾಂಪೌಂಡ್ ಹಾಕೊಳ್ಳಿ. ಸಾರ್ವಜನಿಕರಿಗೆ ಬಿಟ್ಟಿರ್ತಕ್ಕಂಥ ರೋಡ್ ಅದು, ಅವ್ರ ಅಪ್ಪನ ರೋಡ್ ಅಲ್ಲ. ಇವರು ಚಾಲಕರ ಮೇಲೆ ಹಲ್ಲೆ ಮಾಡೋ ಲೆವೆಲ್ಗೆ ಬಂದವ್ರೆ ಅಂದ್ರೆ ಇನ್ನ ಕೆಲವೊಂದು ಘಟನೆಗಳು ಕೇಳಿದ್ದೆ ನಾನು. ಈ ಶೆಟ್ಟಿಹಳ್ಳಿ ಈ ಕಡೆ, ಶೆಟ್ಟಿಗೆರೆ ಮತ್ತೆ ಇನ್ನೊಂದೆರಡು ಹಳ್ಳಿಗಳಲ್ಲಿ ಆ ಕಡೆ ಗಲಾಟೆಗಳು ನಡೀತಾ ಇದೆ. ಸುಮ್ಮನೆ ಟೀ ಕುಡಿಯುವಂಥವ್ರಿಗೆ ಈ ತರ ಎಲ್ಲ ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡ್ತವ್ರೆ ಅಂದ್ರೆ
ನಾವೇನು ಮಾಡಿಲ್ಲ, ಸೈಡಲ್ಲಿ ಇದ್ದೋ ಅಷ್ಟೇ.
ಅಣ್ಣ, ಗಾಡಿ ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ ಅವತ್ತು.
ಗಾಡಿ ಫುಲ್ ಹೊಡೆದಾಕಿದ್ದಾರೆ.
ಆಯ್ತು ಬಿಡಿ, ನಾವು ನಿಲ್ಸೋಣ, ಹೈವೇ ನಿಲ್ಸೋಣ, ಕೇಳೋಣ. ಪಂಚಾಯತಿ ಮೆಂಬರ್ ಯಾರು ಬಂದು ಹೈವೇ ರಿಲೀಸ್ ಮಾಡಲಿ, ಚಾಲಕರಿಗೆ ನ್ಯಾಯ ಕೊಡಿಸ್ಲಿ. ಇವರು ಏನ್ ಬೇಕಾದ್ರೂ ಮಾಡಕ್ಕೆ ಇವ್ರಿಗೆ ಹಳ್ಳಿ ಇವ್ರಿಗೆ ಮಾಡ್ಕೊಟ್ಟಿರೋದಾ?
ಆ ಥರ ಹೇಳ್ತಾಯಿದ್ರು ಅಲ್ಲಿ.
ಬಿಡಿ, ನಮ್ಮ ಚಾಲಕರ ಒಗ್ಗಟ್ಟೇನು ಅನ್ನೋದನ್ನ ತೋರ್ಸೋಣ. ತಲೆ ಕೆಡ್ಸ್ಕೊಬಿಡಿ. ಎಂ ಸಿ ಆಗಿದೆಯಾ ಈಗ?
ಇನ್ನೂ ಮಾಡಿಲ್ಲ.
ಎಮ್ ಸಿ ಇಲ್ಲಿ ಇಲ್ಲಿ ಹಾಸ್ಪಿಟಲ್
ಎಮ್ ಎಲ್ ಸಿ ಆಯ್ತಾ? ಎಮ್ ಎಲ್ ಸಿ ಆಯ್ತಾ?
ಹಾಸ್ಪಿಟಲ್
ಮಾಡಿದ್ದಾರೆ.
ಯಾರಿದ್ದಾರೆ ಡ್ಯೂಟಿ ಡಾಕ್ಟರ್ ಕರೀರಿ.
ಇದ್ದಾರೆ, ಡ್ಯೂಟಿ ಡಾಕ್ಟರ್ ಇದ್ದಾರೆ.
ಎಮ್ ಎಲ್ ಸಿನ ಮಾಡಿಲ್ಲ, ಬಂದು ಹೋಗಿದ್ದಾರಂತೆ ಸ್ಟೇಟ್ಮೆಂಟ್.
ಅಲ್ಲ, ಎಮ್ ಎಲ್ ಸಿ ಇಮಿಡಿಯೇಟ್ ಆಗ್ಬೇಕು. ಯಾಕೆ ಮಾಡಲ್ಲ ಎಮ್ ಎಲ್ ಸಿನ?
ಇಲ್ಲ, ಹಾಸ್ಪಿಟ್ಲಲ್ಲಿ ಮಾಡಿದ್ದಾರೆ ಅಣ್ಣ,
ಹಾಸ್ಪಿಟಲ್ ಮಾಡಿದ್ದಾರೆ, ಹೋಗಿದ್ದಾರೆ.
ಎಮ್ ಎಲ್ ಸಿ ಆಗಿದೆ ಸರ್, ಬರೆದಿದ್ದೀವಿ, ಕೊಟ್ಟು ಕಳಿಸಿದ್ದೀವಿ.
ಹಾಸ್ಪಿಟ್ಲಲ್ಲಿ ಮಾಡಿದ್ದಾರೆ.
ಆಗಿದೆಯಾ M L C?
ಹಾಂ, ಇಬ್ಬರದು ಬರೆದಿದ್ದೀವಿ.
What is the condition ನಾವು?
ಅವ್ರ ವೈಟಲ್ಸ್ ಎಲ್ಲ ಸ್ಟೇಬಲ್ ಇದೆ. ಕಟ್ ಲ್ಯಾಸರೇಟೆಡ್ ವೂಂಡ್ ಆಗಿದೆ ಸರ್ ಹೆಡ್ನಲ್ಲಿ, ಮತ್ತು ಕೈಯೆಲ್ಲ ಪೇನ್ ಇದೆ.
ಹ್ಮ್
ಎಕ್ಸ್ರೇ ಅದೆಲ್ಲ ಸಜೆಸ್ಟ್ ಮಾಡಿದ್ದೀವಿ, C T scanning ಕಳಿಸ್ಬೇಕು.
It is a deep injury, no?
ಹಾಂ ಸಿ ಹಾಂ, ಬಟ್ ಹೆಡ್ ಇಂಜುರಿ ಆಗಿದೆ.
Grievous injury.
ಒಳಗಡೆ ಸಿ ಟಿ ಸ್ಕ್ಯಾನ್ ಬಂದ ಮೇಲೆ ಗೊತ್ತಾಗೋದು.
Head injury ಆಗಿದೆಯಲ್ಲ? Two spots, two spots head injury.
ಹಾಂ, ಬಂದು ಹೌದು, ಮತ್ತು ಕೈದು ಆಗಿದೆ ಅವ್ರದ್ದು. ಹ್ಞೂ
It comes under grievous injury, B N S section, attempt to murder.
ಆಯ್ತಾ? ಹ್ಞೂ.
ತಲೆ ಕೆಡ್ಸ್ಕೋಬೇಡಿ.
ಬಟ್ ಸಿ ಟಿ ಸ್ಕ್ಯಾನ್ report ಬರಬೇಕು ಸರ್ ಇಬ್ಬರದ್ದು.
ಸಿ ಟಿ ಸ್ಕ್ಯಾನ್ ತಗೊಂಡಿರಲ್ಲ?
ಅದೇ ಇವಾಗ ಕರ್ಕೊಂಡು.
ಹಾಂ, ರಿಪೋರ್ಟ್ ಬರಬೇಕು ಇನ್ನೂ
What is the condition Basavaraj ಅವ್ರದ್ದು?
ಅವ್ರದ್ದು ಸ್ವಲ್ಪ ಇಂಜುರಿ ಆಗಿದೆ ಸರ್ ಇಲ್ಲಿ.
ಹ್ಮ್
ಅದು ಬಿಟ್ಟರೆ ಶೋಲ್ಡರ್ ಇಂಜುರಿ ಕೂಡ ಆಗಿದೆ. ಎಕ್ಸ್ರೇ ಮತ್ತು ಸಿ ಟಿ ಸ್ಕ್ಯಾನ್ ಸಜೆಸ್ಟ್ ಮಾಡಿದ್ದೀವಿ ಅವ್ರಿಗೆ.
ಹ್ಮ್ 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 ಹ್ಮ್
ಬಟ್ ಇಬ್ಬರದ್ದು ಇವಾಗ ಸಿ ಟಿ ಸ್ಕ್ಯಾನ್ ಕಳಿಸಿದ್ದೀವಿ, ಬಂದ ಮೇಲೆ ಗೊತ್ತಾಗುತ್ತೆ.
Please give the proper reports and what is the condition, the grievous injury and the muscle injury, whatever bone fracture ಇರ್ಬೋದು, ಹೆಡ್ ಸ್ಕಲ್ ಫ್ರ್ಯಾಕ್ಚರ್ಸ್ದು ಎಲ್ಲದು ಕೊಡಿ, because this is irrelevant activity from the localites.
Okay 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 sir.
Innocent drivers, to serve the public they come to the roads.
ಹಾಂ, Okay,
ಅವ್ರು ಬರೋದೇ ರಸ್ತೆನಲ್ಲಿ ನಮ್ಮ ನಮ್ಮಂಥವ್ರಿಗೆ, ನಿಮ್ಮಂಥವ್ರಿಗೆ, ಗ್ರಾಹಕರಿಗೆ ಸಪೋರ್ಟ್ ಮಾಡೋದಕ್ಕೆ. ಅವರೇ ಇಲ್ಲ ಅಂದರೆ ಯಾರು ಇವತ್ತು ಏರ್ಪೋರ್ಟು ಬೆಂಗಳೂರಾಗಲಿ ಯಾರಿಗೆ ಸಾರ್ವಜನಿಕರಿಗೆ ಸೇವೆ ಕೊಡ್ತಾರೆ?
ಹೌದು ಸರ್.
ಸೊ ಅವ್ರಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಮೇಡಮ್. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಅವ್ರಿಗೆ ಫಸ್ಟ್ ಟ್ರೀಟ್ಮೆಂಟ್, ಸೆಕೆಂಡ್ ಅವ್ರಿಗಾಗಿರೋ ಅನ್ಯಾಯಕ್ಕೆ whatever the conditions, grievous injury ಇದ್ರೆ, ಡೀಪ್ ಇಂಜುರೀಸ್ ಇದ್ರೆ, ಫರ್ದರ್ ಅವ್ರಿಗೇನಾದರೂ ಸ್ಟೆಬಿಲಿಟೀಸ್ಗೆ ಫರ್ದರ್ ನೆಕ್ಸ್ಟ್ ಲೆವೆಲ್ಗೆ ಏನಾದರೂ ಟ್ರೀಟ್ಮೆಂಟ್ ಬೇಕು ಅಂದ್ರೂ you please suggest us, ನಮಗೆ ಸಲಹೆ ಕೊಡಿ, will take action.
ಹಾಂ, ಓಕೆ ಸರ್. ಓಕೆ, ಅದಕ್ಕೆ ಅಡ್ಮಿಷನ್ ಮಾಡಿರೋದು ಸರ್ ಅವರು. ಹ್ಞೂ ಓಕೆ ಸರ್. ನಾಳೆನೂ ಆರ್ಥೋ ಸರ್ಜನ್ನು ಮತ್ತು ಇವ್ರು ಬಂದು ನೋಡ್ತಾರೆ sir, neuro surgeon ಕೂಡ.
Because I am the union drivers union president, I am not leaving them like that.
ಹ್ಞೂ
I called already the police people. ಅವ್ರ ಪೊಲೀಸ್ ಸ್ಟೇಷನ್ಗೂ ಫೋನ್ ಮಾಡಿದ್ದೀನಿ.
ಓಕೆ.
ಅವ್ರನ್ನ ಅರೆಸ್ಟ್ ಮಾಡ್ದಲ್ಲೇ ಬಿಟ್ಟಿರೋದೇ ದೊಡ್ಡ ತಪ್ಪು ಅವ್ರದ್ದು. Will take appropriate action tomorrow.
ಹ್ಞೂ
So please give us M L C reports, whatever the necessary documents.
okay Okay sir.
Thank you so much madam.
ಹ್ಞೂ.
Rest ತೊಗೊಳ್ಳಿ, ಏನೂ ತಲೆ ಕೆಡಿಸ್ಕೋಬೇಡಿ.
ಆಯ್ತಣ್ಣ. ಹಾಂ.
ಏನೇ ಆಗಲಿ ಇನ್ನು ಫರ್ದರ್ ಏನಾದರೂ ಫರ್ದರ್ ನಿಮಗೆ ಟ್ರೀಟ್ಮೆಂಟ್ಗೆ ಬೇರೆ ಹಾಸ್ಪಿಟಲ್ ಸಜೆಸ್ಟ್ ಮಾಡಿದ್ರು ಶಿಫ್ಟ್ ಮಾಡೋಣಂತೆ, ಆಯಿತಾ?
ಹಾಂ, ಓಕೆ ಅಣ್ಣ. ಆಯ್ತು, ಆಯ್ತಣ್ಣ.
ನಾನೀಗ ಸ್ಟೇಷನ್ಗೆ ಹೋಗ್ಬಿಟ್ಟು ಬರ್ತೀನಿ, ಯಾರಿದಾರು ಕರ್ಕೊಂಡು ಏನಾಗಿದೆ ಪ್ರೊಸೀಜರ್ ನೋಡೋಣ.
ಹಾಂ.
ಅವ್ನು ಯಾವನಾಗಿರು, ಅವ್ರು ಯಾರ್ಯಾರು ಇನ್ವಾಲ್ವ್ ಇದ್ರು ಎಲ್ಲರನ್ನೂ ಅರೆಸ್ಟ್ ಮಾಡಲೇಬೇಕು.
ಹಾಂ. ಹ್ಞೂ.
ಅವ್ರು ಮಾಡಲಿಲ್ಲ ಅಂದರೆ ಬಿಡಲ್ಲ ಅಷ್ಟೇ.
ಆಯ್ತಣ್ಣ.
ದುಡ್ಡು ಕೊಟ್ಬಿಟ್ಟು.
ತಲೆ ಕೆಡಿಸ್ಕೋಬೇಡ, ಏನೇ ಇದ್ರೂ ದುಡ್ಡು ಕಾಸು ಅದ್ರದ್ದು ತಲೆ ಕೆಡಿಸ್ಕೋಬೇಡಿ. ನಾನು ಹೇಳ್ಬಿಟ್ಟು ಹೋಗ್ತೀನಿ. ಪೇಮೆಂಟ್ ಪೇಮೆಂಟ್ ನಾವು ನೋಡ್ಕೊಂತೀವಿ.
ಇಲ್ಲ ಸರ್, ಅದು ನಾನು ಕಂಪ್ನಿಯಿಂದ ನಾನು ನೋಡ್ಕೊಂಡು.